ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
5 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಡಾಂಬರೀಕರಣ ಮತ್ತು ವಿದ್ಯುತ್ ದೀಪ ಅಳವಡಿಕೆ ಹಾಗೂ ರಾಷ್ಟ್ರೀಯ ಲಾಂಛನ ಕಾಮಗಾರಿಗೆ ಭೂಮಿ ಪೂಜಾ ಸಮಾರಂಭ. 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಲೋಕೋಪಯೋಗಿ ಇಲಾಖೆಯ ಅಡಿಯಲ್ಲಿ ಸಿಂದಗಿ ನಗರದ ಗಾಂಧಿ ಸರ್ಕಲ್ನಿಂದ ಡಾಲ್ಫಿನ್ ಧಾಬಾದವರೆಗೆ 1.11 ಕಿಲೋಮೀಟರ್ ಉದ್ದಕ್ಕೆ ಅಭಿವೃದ್ಧಿಪಡಿಸಲು ಹಾಲಿ ಇರುವ 7 ಮೀಟರ್ ಅಗಲದ ಡಾಂಬರ್ ರಸ್ತೆ ಮಧ್ಯದಲ್ಲಿ ವಿಭಾಜಕ ಅಳವಡಿಸಿ ಎರಡು ಬದಿಗೆ 7 ಮೀಟರ್ ಅಗಲದ ರಸ್ತೆಯನ್ನು ನಿರ್ಮಾಣ ಮಾಡಿ ಅಲಂಕಾರಿಕ ಬೀದಿ ದೀಪಗಳನ್ನು ಅಳವಡಿಸುವ ಹಾಗೂ ನಗರದ ಗಾಂಧಿ ವೃತ್ತದ ಗಾಂಧಿ ಪ್ರತಿಮೆ ಎದುರುಗಡೆ ರಾಷ್ಟ್ರೀಯ ಲಾಂಛನ ಕಾಮಗಾರಿಗೆ ಶಾಸಕ ಅಶೋಕ್ ಮನಗೂಳಿ ಅವರು ಭೂಮಿ ಪೂಜೆ ಮಾಡಿ ಕಾಮಗಾರಿಗೆ ಚಾಲನೆ ನೀಡಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಲಕ್ಷ್ಮಣ ನಿಂಬರ್ಗಿ, ಪಿಎಸ್ಐ ಆರಿಫ್ ಮುಷಾಪುರಿ, ಸಿಪಿಐ ನಾಡಗೌಡ್ ಪಾಟೀಲ್, ಕಾಂಗ್ರೆಸ್ ಮುಖಂಡರು ಎಂಎ ಖತೀಬ್, ದಲಿತ ಮುಖಂಡ ರಾಜಶೇಖರ್ ಕೂಚಬಾಳ್, ಪುರಸಭೆ ಸದಸ್ಯರು, ಅಧಿಕಾರಿಗಳು, ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ವೃತ್ತದಲ್ಲಿ ನಮ್ಮ ಲೋಕೋಪಯೋಗಿ ಇಲಾಖೆಯಿಂದ ಮಂಜೂರಾದಂಥ ಈ 5 ಕೋಟಿ ರೂಪಾಯಿ ವೆಚ್ಚದ ಈ ರಸ್ತೆ ಅಗಲೀಕರಣದ ಭೂಮಿ ಪೂಜಾ ಸಮಾರಂಭ, ಅದರ ಜೊತೆಗೆ ನಮ್ಮ ರಾಷ್ಟ್ರೀಯ ಲಾಂಛನದ ನೂತನ ವೃತ್ತದ ಭೂಮಿ ಪೂಜಾ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಗೌರವಾನ್ವಿತ ಎಲ್ಲ ಪುರಸಭೆಯ ಸದಸ್ಯರೇ, ಪುರಸಭೆಯ ಮಾಜಿ ಸದಸ್ಯರೇ ಮತ್ತು ನಮ್ಮ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಲಕ್ಷ್ಮಣ್ ನಿಂಬರ್ಗಿ ಅವರೇ, ಪೊಲೀಸ್ ಇಲಾಖೆಯ ಎಲ್ಲ ಸರ್ವ ಸಿಬ್ಬಂದಿಯವರೇ, ಸಿಂದಗಿ ನಗರದ ಎಲ್ಲ ಗಣ್ಯ ನಾಗರಿಕರೇ, ಮಾಧ್ಯಮದ ಎಲ್ಲ ಸ್ನೇಹಿತರೇ, ಎಲ್ಲ ನನ್ನ ಸೋದರಿಯರೇ, ತಮಗೆಲ್ಲರಿಗೂ ಕಾರ್ಯಕ್ರಮದ ಮೂಲಕ ಸ್ವಾಗತವನ್ನು ಕೋರಿ, ಈಗಾಗಲೇ ಈ ಕಾರ್ಯಕ್ರಮವನ್ನು ಕುರಿತು ರಾಜು ಕುಚ್ಬಾಳ್ ಅವರು, ಸನ್ಮಾನ್ಯ ಲಕ್ಷ್ಮಣ ನಿಂಬರ್ಗಿ ಅವರು ಈ ಒಂದು ಕಾರ್ಯಕ್ರಮದ ಉದ್ದೇಶಿಸಿ ಭಾಳ ಸ್ಪಷ್ಟವಾಗಿ ಮಾತನಾಡಿದ್ದಾರೆ. 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವಂಥ ಈ ರಸ್ತೆ ಇವತ್ತು ಗಾಂಧಿ ವೃತ್ತದಿಂದ ಡಾಲ್ಫಿನ್ ಧಾಬಾದವರೆಗೆ ಇವತ್ತು ಅಗಲೀಕರಣ ಮಾಡೋದ್ರ ಜೊತೆಗೆ ವಿದ್ಯುತ್ ಕಂಬಗಳನ್ನು ಅಳವಡಿಸಿ ಇವತ್ತು ಒಳ್ಳೆಯ ಅತ್ಯಂತ ಗುಣಮಟ್ಟದ ರಸ್ತೆಯನ್ನು ನಿರ್ಮಾಣ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಇವತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಭೂಮಿ ಪೂಜಾ ಸಮಾರಂಭವನ್ನು ನೆರವೇರಿಸಿದ್ದೀವಿ. ಅದ್ರ ಜೊತೆಗೆ ಗಾಂಧಿ ಸರ್ಕಲ್ 1994ರಲ್ಲಿ ನಮ್ಮ ತಂದೆಯವರಾದ ದಿವಂಗತ MC Managuli ಅವರು ಈ ಗಾಂಧಿ ಸರ್ಕಲನ್ನು ಇವತ್ತು ಉದ್ಘಾಟನೆ ಮಾಡಿದರು. ತದನಂತರ ನಾನು ಈ ಭಾಗದ ಶಾಸಕನಾಗಿ ಆಯ್ಕೆಯಾಗಿ ಬಂದ ಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ಒಂದು ಕಾರ್ಯಕ್ರಮ ನಡೆದಿತ್ತು. ಅಲ್ಲಿರುವಂಥ ಯುವಕರು ಸಿಂದಗಿ ನಗರದಲ್ಲಿ ಒಂದು ಅತ್ಯುತ್ತಮವಾದ ಗಾಂಧಿ ವೃತ್ತ ನಿರ್ಮಾಣ ಆಗಬೇಕಂತ ಅನ್ನೋದು ಅವರ ಒಂದು ಅಭಿಲಾಷದ ಮೇರೆಗೆ ಇವತ್ತು ಇಲ್ಲೊಂದು ಈ ಗಾಂಧಿ ವೃತ್ತವನ್ನು ಮುಂದೆ ಇವತ್ತು ಸ್ಥಳಾಂತರ ಒಂದು ದೇಶದ ಒಂದು ಭಕ್ತಿ ಮತ್ತು ಗೌರವದ ಅನುಗುಣವಾಗಿ ಇಲ್ಲೇ ಎಲ್ಲ ಸರ್ಕಾರಿ ಕಚೇರಿಗಳು ಇರೋದ್ರಿಂದ ಮುಂದಿನ ದಿನಮಾನಗಳಲ್ಲಿ ಮಿನಿ ವಿಧಾನಸೌಧ ಇಲ್ಲೇ ಬರೋದ್ರಿಂದ ಒಂದು ರಾಷ್ಟ್ರೀಯ ಲಾಂಛನ ಸರ್ಕಲ್ ಇಲ್ಲಿ ಇರಬೇಕನ್ನುವ ನಿಟ್ಟಿನಲ್ಲಿ ಇವತ್ತು ಅದೆಲ್ಲ ಅಂಶಗಳನ್ನು ಒಳಗೊಂಡು ಇವತ್ತು ಭೂಮಿ ಪೂಜಾ ಸಮಾರಂಭವನ್ನು ನೆರವೇರಿಸಿದ್ದೀವಿ. ಒಟ್ಟಾರೆಯಾಗಿ ರಾಜು ಕುಚ್ಬಾಳ್ ಅವರು ಹೇಳಿದ ಹಾಗೆ ಸಿಂದಗಿ ನಗರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಇವತ್ತು 2.5 ವರ್ಷದ ನನ್ನ ಅಧಿಕಾರದ ಕಾಲಾವಧಿಯಲ್ಲಿ ಸರ್ಕಾರದಿಂದ ಇವತ್ತು ಸಾಕಷ್ಟು ಅನುದಾನವನ್ನು ತರುವ ಮೂಲಕ ಇವತ್ತು 5 ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಕೊಡಮಾಡೋದ್ರ ಜೊತೆಗೆ ಇವತ್ತು ಸಿಂದಗಿ ನಗರ ಅಷ್ಟೇ ಅಲ್ಲ, ಇಡೀ ಸಿಂದಗಿ ಮತಕ್ಷೇತ್ರದ 106 ಹಳ್ಳಿ 16 ತಾಂಡಗಳ ಅಭಿವೃದ್ಧಿಗೆ ಸರ್ಕಾರ ಸಾವಿರಾರು ಕೋಟಿ ರೂಪಾಯಿ ಅನುದಾನ ಕೊಟ್ಟಂಥ ಕೀರ್ತಿ ಯಾರಿಗಾರು ಸಲ್ತಿತ್ತಂದ್ರೆ ನಮ್ಮ ನಾಯಕರು ಈಗಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಅದ್ರ ಜೊತೆಗೆ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ DK Shivakumar ಅವರಿಗೆ. ಈಗ ಸಿಂದಗಿಯಲ್ಲಿ ಇನ್ನೂ ಬಾಕಿ ಉಳಿದಂಥ ಕಾಮಗಾರಿಗಳನ್ನು ಹಂತ ಹಂತವಾಗಿ ಕೈಗೆತ್ತಿಕೊಳ್ಬೇಕನ್ನೋ ನಿಟ್ಟಿನಲ್ಲಿ ಇವತ್ತೇನು ಭಾಳ ಹದಗೆಟ್ಟಿರುವಂಥ ಚಿಕ್ಕಸಿಂದಗಿ ಬೈಪಾಸ್ನಿಂದ ಏನು ನವೀನ್ ಪೆಟ್ರೋಲ್ ಪಂಪ್ವರೆಗೆ ಇವತ್ತು ಸುಮಾರು 2019ರಾಗ ನಮ್ಮ ತಂದೆಯವರು MC ಮನಗೂಳರು ಇದ್ದಾಗ ರಸ್ತೆ ಆಗಿತ್ತು. ತದನಂತರ ಭಾಳ ಹದಗೆಟ್ಟಿರುವಂಥ ರಸ್ತೆ ಇವತ್ತು ನಾವು ದಿನನಿತ್ಯ ಆ ರಸ್ತೆ ಮೇಲೆ ಹೆಚ್ಚಿನ ಬಳಕೆ ಆ ರಸ್ತೆದು ಐತೆ ನಮಗೆ. ಆ ನಿಟ್ಟಿನಲ್ಲಿ ಅದಕ್ಕೂ ಸಹಿತ 4 ಕೋಟಿ 60 ಲಕ್ಷ ರೂಪಾಯಿ ಇವತ್ತು ಮಂಜೂರು ಮಾಡಿಸುವಂಥ ಒಂದು ಪ್ರಾಮಾಣಿಕವಾದ ಕೆಲಸ ನಾನು ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಟಿಪ್ಪು ಸುಲ್ತಾನ್ ಸರ್ಕಲ್ದಿಂದ ಇವತ್ತು ವಿವೇಕಾನಂದ ಸರ್ಕಲ್ವರೆಗೆ 2 ಕೋಟಿ 15 ಲಕ್ಷ ರೂಪಾಯಿ ಇವತ್ತು ಹೊಸ ಇವತ್ತು ನೂತನ ಡಾಂಬರೀಕರಣ ರಸ್ತೆ ಮಂಜೂರಾಗೈತಿ. ಅದ್ರ ಜೊತೆಗೆ ಇವತ್ತು ಕೆರೆಗೆ ಹೊಸ ಒಂದು ರೂಪಕ ನಿಟ್ಟಿನಲ್ಲಿ ಕೆರೆ ಅಭಿವೃದ್ಧಿಗೋಸ್ಕರ 2 ಕೋಟಿ ರೂಪಾಯಿ ಮಂಜೂರಾಗೈತಿ.